ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎರಡು ಹಬ್ಬ ಆಚರಣೆ ಮಾಡಕ್ಕೆ ಎಲ್ಲ ಸಮಾಜದವ್ರು ಬಂದಿದ್ದೀರ. ಇಲ್ಲಿ ಬಂದವರೆಲ್ಲ ನಿಮ್ ನಿಮ್ ಲೆವೆಲ್ ಅಲ್ಲಿ ನೀವು ಲೀಡರ್ಸ್ ಅಂತ ನಾವು ಭಾವಿಸ್ತೇವೆ. ಎಲ್ಲ ನಿಮ್ ನಿಮ್ ಲೆವೆಲ್ ಅಲ್ಲಿ, ಹಳ್ಳಿಯಲ್ಲಿ ಇರಲಿ, ಗ್ರಾಮದಲ್ಲಿ ಇರಲಿ, ತಾಲೂಕಾ ಲೆವೆಲ್ ಅಲ್ಲಿ, ನಿಮ್ ನಿಮ್ ಲೆವೆಲ್ ಅಲ್ಲಿ ನೀವು ಲೀಡರ್. ಸೊ ಹಾಗಾಗಿ ನೀವು ಇಲ್ಲಿ ಬಂದಿರ್ತೀರ. ಏನಾದ್ರೂ ಸಣ್ಣ ಪುಟ್ಟ ಘಟನೆ ಆದಲ್ಲಿ ಏ, ನಡ, ನಡ, ನಡ ಅಂತ ಹೇಳುವಷ್ಟು ನಿಮಗೆ ಏನಿರ್ಬೇಕು, ಧೈರ್ಯ ಇರಬೇಕು, ಏನು ತಾಕತ್ತಿರ್ಬೇಕು. ಎಲ್ಲ ಶಾಂತಿಯುತವಾಗಿ ನಡೆ. ಹುಡುಗರಿಗೆ, ಸ್ಪೆಷಲಿ ಸಣ್ಣ ಹುಡುಗರೇ ಗಲಾಟೆ ಮಾಡೋದು. ಯಾರು ಇಲ್ಲಿ ಬಂದವರು ನೀವು ಏನ್ ಮಾಡೋದು ನಮ್ಗೆ ಗೊತ್ತಿದೆ. ಏನು ನಿಮ್ಮಲ್ಲಿದ್ದಂತ ಸಣ್ಣ ಹುಡುಗರಿಗೆ ಕಂಟ್ರೋಲ್ ಮಾಡೋ ಜವಾಬ್ದಾರಿ ನಿಮ್ದು. ಹಾಗಾಗಿ ನೀವು ಲೀಡರ್, ನಿಮ್ಮ ಮಟ್ಟದಲ್ಲಿ ನೀವು ಲೀಡರ್. ಅದು ಹಂಗಾದ್ಮೇಲೂ ಸಹ ನಿಮ್ಗಾಗ್ಲಿಲ್ಲ ಅಂತಂದ್ರೆ ನಮ್ಮ ಆಫೀಸರ್ಸ್ ಇರ್ತಾರೆ, ನಮ್ಮ ನಂಬರ್ಸ್ ಇರುತ್ತೆ, ಇಮಿಡಿಯೇಟ್ ನಮ್ಗೆ ಹೇಳಿ 112 ಇರುತ್ತೆ. ಎನಿ ಟೈಮ್ 112 ಫೋನ್ ಮಾಡಿದ್ರೆ ನಮ್ಮ ಇನ್ಸ್ಟಾಲ್ ಮಾಡ್ತಾ ಇದ್ದೀರಾ. ಇವು ಗೈಡ್ಲೈನ್ಸ್ ನಮ್ಮವರೆಲ್ಲ ಸ್ಟೇಷನ್ ಇಂದ ಪರ್ಮಿಷನ್ ತಗೊಳ್ಬೇಕು, ಗ್ರಾಮ ಪಂಚಾಯತ್ ಇಂದ ತಗೊಳ್ಬೇಕು ಅಥವಾ ತಾಲೂಕು ಆಫೀಸ್ ಇಂದ ತಗೊಳ್ಬೇಕು, ಫೈರ್ ಎಕ್ಸ್ಟಿಂಗ್ವಿಷರ್ ಪರ್ಮಿಷನ್ ತಗೊಳ್ಬೇಕು. ಆಮೇಲೆ ಎಲ್ಲಿ ರೋಡ್ಗಳಲ್ಲಿ ಮಧ್ಯ ಹಾಕಿ ಟ್ರಾಫಿಕ್ ಇದು ಮಾಡ್ದಂಗೆ ಆ ಥರ ಇದು ಮಾಡಕ್ ಹೋಗ್ಬಾರ್ದು. ಮುಂಚೆನೆ ಪರ್ಮಿಷನ್ ಕೊಡಿ. ಎಲ್ಲಾದ್ರೂ ವಿವಾದಾತ್ಮಕ ವಿಷಯ ಇವು ಇದ್ರೆ ನಮ್ಮ ಆಫೀಸರ್ಸ್ ಕೇಳ್ಬಿಟ್ಟು ಅಲ್ಲೇ ಇನ್ಸ್ಟಾಲ್ ಮಾಡಬೇಕು. ಹೊಸ ಇನ್ಸ್ಟಾಲೇಷನ್ಸ್ ಇಲ್ಲ, ಹೊಸ ಜಾಗಗಳು ಇಲ್ಲ ಅಂತವು ಏನಿದ್ದಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಗಮನಕ್ಕೆ ತಂದು ಇನ್ಸ್ಟಾಲ್ ಮಾಡಬೇಕು. ಆಮೇಲೆ ನಮ್ದು ನಿಮ್ದು ಏನಾಗೋದು ಬೇಡ, ಫ್ರಿಕ್ಷನ್ ಆಗೋದು ಬೇಡ. ಪೊಲೀಸರಿಂದ ಹಿಂಗಾಯ್ತು, ಯಾಕಂದ್ರೆ ನಾವಂತೂ ಕಟ್ಟುನಿಟ್ಟಾಗಿ ಗೈಡ್ಲೈನ್ಸ್ ಫಾಲೋ ಮಾಡೋರೆ. ಏನು ಹಬ್ಬ ಹರಿದಿನ ಆಚರಣೆ ಒಂದ್ side, guidelines law and order ಒಂದ್ side. So law and order guidelines ಬಂದಾಗ ನಾವು ಅದು ಕಟ್ಟುನಿಟ್ಟಾಗಿ ಇರ್ಲಿ, ನಮ್ಮ ಪೊಲೀಸರು ಸರ್ಟನ್ ಆಕ್ಷನ್ಸ್ ಮಾಡೋರೆ. ಸೊ ಆ ಟೈಮಲ್ಲಿ ಫ್ರಿಕ್ಷನ್ ಆಗ್ಬಾರ್ದು ಅಂತ ಹೇಳಿ ಈ ಮೀಟಿಂಗ್ಗಳು ಮಾಡಿ ನಾವು ಏನಿದೆ ಸರಿ ಮಾಡ್ಕೊಳ್ಳೋಣ ಉದ್ದೇಶದಿಂದ ಕರೆದಿರ್ತೀವಿ. ಈಗ ಎರಡು ಹಬ್ಬಗಳು ಬಂದಿದೆ, ಬಹಳ ವರ್ಷದಿಂದ ಎರಡು ಹಬ್ಬಗಳು ಬರ್ತಾ ಇದೆ. ಸೊ ನಮ್ಗೆ ಗೊತ್ತಿದ್ದಂಗೆ ಈದ್ ಮಿಲಾದ್ 10ನೇ ದಿನ ಬರ್ತಾ ಇದೆ. ಸೊ ನಾವೆಲ್ಲ ಇಲ್ಲಿ ಬಂದಂತ ಗಣೇಶ ಚತುರ್ಥಿ ಮಂಡಲದ ಅಧ್ಯಕ್ಷರು ಅಥವಾ ಪದಾಧಿಕಾರಿಗಳು ಯಾರು ಬಂದಿದ್ದೀರಾ, ಅವ್ರಿಗೆ ಹೇಳೋದೇನಂತಂದ್ರೆ, ನಮಗೆ 9ನೇ ದಿನ ನೀವು ಅವಾಯ್ಡ್ ಮಾಡಿ, 7ನೇ ದಿನ ತನಕ ತಾವು ಎಷ್ಟು ಮಾಡೋದಿದೆ ಮಾಡಿ, 11ನೇ ದಿನ ಮಾಡಿ. ಸೊ ಇದು ವಾಲಂಟಿಯರ್ ಆಗಿ ನೀವೇ ಮಾಡಿದ್ರೆ, ನಮಗೆ ಹೇಳಿದಾರೆ ಆಲ್ರೆಡಿ, 9ನೇ ದಿನ, ಯಾಕಂದ್ರೆ ನಮ್ಗೆ ಎಂಟೈರ್ ಅವ್ರದ್ದು ಬಂದೋಬಸ್ತ್ ಮಾಡ್ಬೇಕು, ನಮ್ದು ನಿಮ್ದು ಬಂದೋಬಸ್ತ್ ಮಾಡ್ಬೇಕು. ಸೊ 9ನೇ ದಿನ ನೀವು ಆಗಿ ವಾಲಂಟಿಯರ್ ಆಗಿ 7ನೇ ದಿನ ಅಥವಾ 11ನೇ ದಿನ ಮಾಡಿದ್ರೆ it will be great help. ನಾವು ಮಾಡ್ತೀರಾ ಅಂತ ಭಾವಿಸ್ತೀವಿ.
ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾ ಹೆಚ್ಚಿಗೆ ಮಾಡಿಕೊಂಡು ಅದಕ್ಕೆ ಒಂದು ಇಶ್ಯೂ ಮಾಡ್ಕೊಡ್ತೀವಿ. ಸೊ ಈಗ ಫಸ್ಟ್ ನಮ್ಗೆ ಏನು SP ಸಾಹೇಬರು ಈಗಾಗಲೇ ಅವರು ಹೇಳಿದ್ದಾರೆ, ಸುಮಾರು ಜನ ಯಂಗ್ಸ್ಟರ್ಸ್ ಮಕ್ಕಳು ಏನೇ ಒಂದು ಸಣ್ಣ ಪುಟ್ಟ ವಿಷಯ ಸ್ವಲ್ಪ ಏನಾಗ್ತದೆ, ಆ ವಿಷಯ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅದಕ್ಕೆ ತುಂಬಾ ದೊಡ್ಡ ಮಾಡ್ಬಿಡ್ತಾರೆ. Social media is not reality, it is virtual world. ಅದು ರಿಯಾಲಿಟಿ ಅಲ್ಲ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಲ್ಲಿ ಆಗ್ತಿರೋದು ಚರ್ಚೆಗೆ ವಾಸ್ತವಿಕತೆಗೆ ಯಾವಾಗ್ಲೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಫಸ್ಟ್ ಏನೇ ಎಕ್ಸಾಕ್ಟ್ ಆಗಿರೋದು ಅಂತ ಹೇಳಿ ತಿಳ್ಕೊಂಡು ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಾವು ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ರಿಯಾಕ್ಟ್ ಮಾಡ್ಬೇಕಂತ ಹೇಳಿ ನಮ್ಮ ಜವಾಬ್ದಾರಿ ಇದೆ. ಹೋದ ವರ್ಷ ಆಗಿರೋದು ಏನು ನಮ್ಗೆ ಸಣ್ಣ ಪುಟ್ಟ ವಿಷಯ ಇತ್ತು, ಅದು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಅನಾಹುತ ಚರ್ಚೆ ಮಾಡಿರೋದು ಕಾರಣಕ್ಕಾಗಿ ಆಗಿರೋದು. ಅದು ಬಿಟ್ಟು ಬೇರೆ ಯಾವ್ದು ಸಮಸ್ಯೆ ಏನಿಲ್ಲ. ಇನ್ನು ಇರಬೇಕಾಯ್ತು, ಯಾಕಂದ್ರೆ ನಮ್ಮ ಈಗ ಅವರು ಹೇಳಿದ್ದಾರೆ ಸ್ವಲ್ಪ ಬೇಗ ಮುಗಿಸ್ಬೇಕು. ಬೇಗ ಮುಗಿಸಿರ್ಲಿಲ್ಲ, 4 ಗಂಟೆ ತನಕ ತಗೊಂಡು ಹೋಗ್ತಾ ಇಲ್ಲ, ಬೆಳಿಗ್ಗೆ 4 ಗಂಟೆ ತನಕ ನಾವು ಕೂಡ ಇರ್ಬೇಕಾಯ್ತು. ಸೊ ಮತ್ತೊಮ್ಮೆ ಈಗ ಎರಡನೇ ಸತಿ ಅವರು ಈಗಾಗಲೇ SP ಅವರು ಹೇಳಿದ್ದಾರೆ, ನಮ್ದು ವಿನಂತಿ ಇದೆ, ಒಂದು ಟೈಮ್ ಲೈನ್ಸ್ ಏನಿರ್ತದೆ ಇರ್ತದೆ, ಅದ ಟೈಮ್ ಲೈನ್ ಸ್ವಲ್ಪ ಫಾಲೋ ಮಾಡ್ಬೇಕಾಗ್ತದೆ. ನಾವು ಫಾಲೋ ಮಾಡಿಲ್ಲ ಅಂದ್ರೆ ಅವ್ರಿಗೂ ಕಷ್ಟ ಇದೆ, ನಮಗೂ ಕಷ್ಟ ಇದೆ. ರಾತ್ರಿ 10 ಗಂಟೆ ಆದ ನಂತರ ನೀವು ಲೌಡ್ ಸ್ಪೀಕರ್ ಏನು ಯೂಸ್ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಕಾಯ್ದೆ ಪ್ರಕಾರ ಲೌಡ್ ಸ್ಪೀಕರ್ ಯೂಸ್ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಸೊ ಅಂತ ಸನ್ನಿವೇಶದಲ್ಲಿ ನಿಮ್ಗೂ ಕಷ್ಟ ಆಗ್ತದೆ. ನಾವು ಪೊಲೀಸರಿಗೆ ಹೇಳ್ತಿರ್ತಾರೆ, ಯಂಗ್ಸ್ಟರ್ಸ್ ಅವರು ಆರ್ಗನೈಸರ್ಸ್ ಅವರು ಮಾತು ಕೇಳಲ್ಲ. ಸೊ ಅಂತ ಸನ್ನಿವೇಶ ನಮ್ಗೆ ಬರಬಾರದು. ಆ ಕಾರಣಕ್ಕಾಗಿ ಈಗಾಗಲೇ ನಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ಏನ್ ಟೈಮ್ ಲೈನ್ ನಾವು ಫಿಕ್ಸ್ ಮಾಡಿರ್ತೀರಿ ಅದೇ ಟೈಮ್ ಲೈನ್ಗೆ ಶುರು ಮಾಡಿಸಿ. ಆ ಟೈಮ್ ಲೈನ್ಗೆ ಶುರು ಮಾಡಿಸಿದ್ರೆ ನೀವು ಡಿಸ್ಟೆನ್ಸ್ ಎಲ್ಲ ಈಗಾಗಲೇ ಐಡೆಂಟಿಫೈ ಮಾಡ್ಕೊಡ್ತೀರಿ, ಇಷ್ಟು ಜಾಗ ಇದೆ, ಇಲ್ಲಿಂದ ಅಲ್ಲಿ ತನಕ ಹೋಗ್ತೀವಿ, ಅಲ್ಲಿ ತಗೊಂಡು ಹೋಗ್ತೀವಿ ಅಂತ ಹೇಳಿ ಪ್ರೀ ಡಿಫೈನ್ಡ್ ರೂಟ್ ಇರ್ತದೆ, ರೂಟ್ಗೆ ಪರ್ಮಿಷನ್ ತಗೊಂಡಿರ್ತೀರಿ. ನಮ್ಮ ULB ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಇರ್ಬೋದು, ನಮ್ಮ ಪೊಲೀಸ್ ಇರ್ಬೋದು, ಅವರಿಂದ ಪರ್ಮಿಷನ್ ತಗೊಂಡಿರ್ತೀರಿ. ಪೊಲೀಸ್ ಅವರು ಆರಾಮಾಗಿ ನಿಮ್ಗೆ ಏನು ಅವರು ಬಂದೋಬಸ್ತಿ ಮಾಡಿಕೊಡ್ಬೇಕು, ನಮ್ಮಿಂದ ಏನು ಲೈಟ್ ವ್ಯವಸ್ಥೆ ಇರ್ಬೋದು, ಅಲ್ಲಿ ಬೇರೆ ಏನೇನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ವ್ಯವಸ್ಥೆ ಇರ್ಬೋದು ಪೊಲೀಸಿಂದ, ಅವಾಗೆಲ್ಲ ನಾವು ಮಾಡಿಕೊಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.